ಇಂದಿನ ನಮ್ಮ ಕರ್ನಾಟಕ ನ್ಯೂಸ್ ನೋಡೋಣ. ತಾವೆಲ್ಲರೂ ಖುಷಿ ಖುಷಿಲೇ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಇವತ್ತು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಬೆಲೆ ಏನಾಗಿದೆ ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಮತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ನೋಡೋಣ ಬನ್ನಿ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಪ್ರತಿ 50 ಕೆಜಿಗೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಏನಾಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಕ್ವಾಲಿಟಿ ಪ್ರತಿ 50 ಕೆಜಿಗೆ 600 ರೂಪಾಯಿ, ಅಂದರೆ ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆನಿಯನ್ ರೇಟ್. ಪ್ರತಿ 50 ಕೆಜಿಗೆ 750 ರೂಪಾಯಿ, 1500 ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಇವತ್ತಿನ ಬೆಳಗಿನ ಒಂದು ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. 50 ಕೆಜಿಗೆ 900 ರೂಪಾಯಿ, 1800 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಈ ಈರುಳ್ಳಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 50 ಕೆಜಿಗೆ 1300, 1130 ರೂಪಾಯಿಗೆ 50 ಕೆಜಿ, 2260 ರೂಪಾಯಿ. ಯಾಕಂದರೆ ಮೊದಲಿಂದ ನಾನು ಟಾಪ್ ರೇಟ್ ಹೇಳಿದ್ದೀನಿ, ಇವಾಗ ಏನು ರೇಟ್ ಆಗ್ಯದ ನೋಡಿ ಸ್ನೇಹಿತರೆ. ಪ್ರತಿ 50 ಕೆಜಿಗೆ 1300 ರೂಪಾಯಿ, 2600 ರೂಪಾಯಿ ನೋಡಿ ಸ್ನೇಹಿತರೆ. 1800 ರೂಪಾಯಿ ಇದ್ದಿದ್ದು ಯಾವ ರೇಟಿಗೆ ಬಂದಿದಂತ ತಿಳ್ಕೊಳ್ಳಿ. ಖುಷಿ ಖುಷಿಲೇ ಇಡಿವೆ ನೋಡಿ ಸ್ನೇಹಿತರೆ. ಪ್ರತಿ 50 ಕೆಜಿಗೆ 1450 ರೂಪಾಯಿ, 2900 ರೂಪಾಯಿಗೆ ಇವತ್ತಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ. ಮತ್ತು ಇನ್ನು ಬಿಜಾಪುರದಲ್ಲಿ ನೋಡೋಣ. Yeshwantpur ಆಯಿತು. ಬಿಜಾಪುರದಲ್ಲಿ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ 800 ರೂಪಾಯಿಗೆ ಒಂದು ಕ್ವಿಂಟಲು, 1200, 1500, 2100 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಯಾಕಂದರೆ ಕೆಲವೊಂದು ಜಿಲ್ಲೆಗಳಲ್ಲಿ ಕಡಿಮೆ ರೇಟು ಈರುಳ್ಳಿ ಮಾರ್ಕೆಟಿಗೆ ಗಾಡಿ ಜಾಸ್ತಿ ಬಂದರೆ ಸ್ವಲ್ಪ 100-200 ರೂಪಾಯಿ ಕಮ್ಮಿ, ಕಮ್ಮಿ ಬಂದರೆ ರೇಟ್ ಜಾಸ್ತಿ ಆಗುತ್ತದೆ. ಮತ್ತು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 750 ರೂಪಾಯಿಗೆ ಒಂದು ಕ್ವಿಂಟಲು, 1900 ರೂಪಾಯಿಗೆ ಟಾಪ್ ರೇಟು. ಮೊದಲೇ ನೋಡಿ ಸ್ನೇಹಿತರೆ, 1600, 700 ರೂಪಾಯಿ ಇತ್ತು. ಈಗ 2000 ರೂಪಾಯಿ ತನಕನೂ ಮಾರಾಟ ಆಗ್ತದೆ ನೋಡಿ ಸ್ನೇಹಿತರೆ. ಸ್ವಲ್ಪ ದಪ್ಪ ಚೆನ್ನಾಗಿ ಡ್ರೈ ಗದಗ ಈರುಳ್ಳಿ, ಮಹಾರಾಷ್ಟ್ರ ಈರುಳ್ಳಿ ಸಪ್ರೇಟ್ ಸಪ್ರೇಟ್ಗೂ ರೇಟ್ ಹೆಚ್ಚಿಗೆ ಸಿಗ್ತದಂತ ನಾವು ಹೇಳ್ಬೋದು. ಮೈಸೂರಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 850 ರೂಪಾಯಿಗೆ ಒಂದು ಕ್ವಿಂಟಲು, 2000, 2050 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಮೈಸೂರು ಮಾರ್ಕೆಟ್ ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ಮೈಸೂರಲ್ಲಿ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 860 ರೂಪಾಯಿಗೆ ಒಂದು ಕ್ವಿಂಟಲು. ಏನಪ್ಪ 700 ರೂಪಾಯಿ, 800 ರೂಪಾಯಿನೇ ಅಂತ ಅನ್ಬೋದು. ಅದು ಚಿಕ್ಕ ಸೈಜು, ಮೀಡಿಯಮ್ಮು, ಭಾಳಷ್ಟು ಚಿಕ್ಕಿದ್ದಿದ್ದು. ಮತ್ತು ಮಾಮೂಲಿ ಈರುಳ್ಳಿ ನೋಡೋದಾದರೆ 1300 ರೂಪಾಯಿ, 1750, 2000 ರೂಪಾಯಿ, 2100 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಕೋಲ್ಹಾಪುರ ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. 900 ರೂಪಾಯಿಗೆ ಒಂದು ಕ್ವಿಂಟಲು, 2100, 2300 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಕೋಲ್ಹಾಪುರ ಮಹಾರಾಷ್ಟ್ರ ಇಂದಿನ ಕಾಂದಾ ಕಾ ರೇಟ್ ಆಜ್ ಕಾ ದಿನ್ 2300 ರೂಪಾಯಿ. ಮತ್ತು ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. 1000 ರೂಪಾಯಿಗೆ ಒಂದು ಕ್ವಿಂಟಲು, 1560, 2000, 2200 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಮಹಾರಾಷ್ಟ್ರ ಸಾಂಗ್ಲಿ ಉಳ್ಳಾಗಡ್ಡಿ ಬೆಲೆ ಇಂದಿನ. ಮತ್ತು ಬೆಳ್ಳುಳ್ಳಿ ನೋಡೋಣ ಬನ್ನಿ ಸ್ನೇಹಿತರೆ. Yeshwantpur ಮಾರ್ಕೆಟ್ 40 ರೂಪಾಯಿಗೆ 1 ಕೆಜಿ, 4000 ರೂಪಾಯಿಗೆ 1 ಕ್ವಿಂಟಲು ಬೆಳ್ಳುಳ್ಳಿ. ಗಾರ್ಲಿಕ್ ಕಾ ರೇಟ್, लहसुन का ರೇಟ್, ಆಜ್ ಕಾ ದಿನ್ ಕಾ ಲಹಸುನ್. ಅವರು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ ಸ್ನೇಹಿತರೆ. 60 ರೂಪಾಯಿಗೆ 1 ಕೆಜಿ, 6000 ರೂಪಾಯಿಗೆ 1 ಕ್ವಿಂಟಲು ಬೆಳ್ಳುಳ್ಳಿ ಬೆಲೆ ನೋಡಿ ಸ್ನೇಹಿತರೆ. ಇವತ್ತು ನಿನ್ನೆ ಸ್ವಲ್ಪ ಹೆಚ್ಚಾಗಿದೆ ಅಂತ ಅನ್ಬೋದು. ಮತ್ತು 30 ರೂಪಾಯಿಗೆ 1 ಕೆಜಿ, 3000 ರೂಪಾಯಿಗೆ 1 ಕ್ವಿಂಟಲು ಬೆಳ್ಳುಳ್ಳಿ. 1000 ರೂಪಾಯಿ ಗಡಿ ದಾಟಿದ್ದು ಮತ್ತು ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ಮತ್ತು 85 ರೂಪಾಯಿಗೆ 1 ಕೆಜಿ, 8500 ರೂಪಾಯಿಗೆ ಟಾಪ್ ರೇಟು ಬೆಳ್ಳುಳ್ಳಿ ಆಯಿತು. ಇನ್ನೇ ಶುಂಠಿ ಬೆಲೆ ನೋಡೋಣ ಬನ್ನಿ ಸ್ನೇಹಿತರೆ. ವಿಡಿಯೋನು ಜಾಸ್ತಿ ಲೆಂತ್ ಇಲ್ಲ, ತಾವು ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿಗೆ ನೋಡೋದಾದರೆ 2600 ರೂಪಾಯಿಂದ 3400 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಬೆಳಗಿನ ಹರಾಜದಲ್ಲಿ ಟೆಂಡರ್ ಆಗಿದೆ. 2750, 3000, 3200 ಈ ರೀತಿ ಮಧ್ಯಮ ಬೆಲೆ. ಮಧ್ಯಮ ಅಂದರೆ ಚಿಕ್ಕ ತುಂಡು, ಚೆನ್ನಾಗಿ ದಪ್ಪ ದಪ್ಪ ಡ್ರೈ ಶುಂಠಿ, ಒಳ್ಳೆ ಕ್ವಾಲಿಟಿ ಇದ್ದರೆ 3450 ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4600 ರೂಪಾಯಿಯಿಂದ 4800, 5000, 5300, 5600 ರೂಪಾಯಿ ಟಾಪ್ ರೇಟ್. ನೋಡಿ ಸ್ನೇಹಿತರೆ, ಎಷ್ಟು ದಪ್ಪ ದಪ್ಪ ಚೆನ್ನಾಗೈತೆ ಶುಂಠಿ. ಜಿಂಜರ್ ಕಾ ಬೆಲೆ आज का दिन का अदरक ರೇಟ್ ಹಿಮಾಚಲ ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಹಿಮಾಚಲ ಮತ್ತು ರೆಗೋಡಿ ಶುಂಠಿ ಬೆಲೆ ಏನಾಗಿದೆ ಇವತ್ತಿನ ಪ್ರತಿ 60 ಕೆಜಿಗೆ ನೋಡೋದಾದರೆ 2500 ರೂಪಾಯಿಂದ 2700, 2900, 950ರ ತನಕನೂ ಮಾರಾಟ ಆಗಿದೆ ನೋಡಿ ಸ್ನೇಹಿತರೆ ಹಿಮಾಚಲ ಶುಂಠಿ ಬೆಲೆ. ಮತ್ತು ರೆಗೋಡಿ ನೋಡೋದಾದರೆ 2700 ರೂಪಾಯಿಂದ 2900, 2950, 3000 ರೂಪಾಯಿ, 3000 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. 2900, 2800, 3000 ರೂಪಾಯಿ ತನಕನೂ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಮೈಸೂರು ಬಂಡಿಪಾಳ್ಯಲ್ಲಿ ನೋಡೋದಾದರೆ 2400 ರೂಪಾಯಿಂದ 2700, 2850, ಹಬ್ಬ ಅಂದರೆ 2900 ರೂಪಾಯಿ ತನಕನೂ ಇವತ್ತು ಬೆಂಗಳೂರು, Yeshwantpur ಮತ್ತು ಮೈಸೂರು, ಶಿವಮೊಗ್ಗ ಈ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹಾಸನದಲ್ಲಿ ನೋಡೋಣ ಬನ್ನಿ. 2100 ರೂಪಾಯಿಂದ 2400, 2600, 2900, 2800 ರೂಪಾಯಿ ತನಕ ಇವತ್ತಿನ ಒಂದು ಹಾಸನದಲ್ಲಿ ಶುಂಠಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಪ್ಲೀಸ್ ಈ ವಿಡಿಯೋ ಪೂರ್ತಿ ನೋಡಿ. ಇನ್ನೊಂದು ಸ್ವಲ್ಪ ಐತಿ. ಚನ್ನಪಟ್ಟಣದಲ್ಲಿ ನೋಡೋಣ ಬನ್ನಿ. 2000 ರೂಪಾಯಿಗೆ ಒಂದು ಕ್ವಿಂಟಲು, 2300, 2450, 2500, 2750ರ ತನಕ ಟಾಪ್ ರೇಟ್ ಚನ್ನಪಟ್ಟಣ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ತಾವು ಯಾರ್ಯಾರು ಶುಂಠಿ ಡಿವೈಡ್ ಮಾಡಿಕೊಂಡು ಮತ್ತು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಹೋದರೆ 100-200 ರೂಪಾಯಿ ಜಾಸ್ತಿ ಸಿಗ್ತದಂತ ನಾವು ಅನ್ಬೋದು. ತಾವು ಯಾರ್ಯಾರು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ.